ಮಗು ಬರಾಕ.
ಹಾ, ಒಟ್ಟು ಹಾದಿ ತಪ್ಪಿರ್ಲ ಅಲ್ಲಿ.
ಎಲ್ಲಿ ಅದ ಒಂದ್ 10-11 ಕಿಲೋಮೀಟರ್ ಪರಕ್ ಬಿತ್ತ.
ಹಾ, ನೋಡ್ ಮತ್ತ.
ಹಾ.
10 11 ಕಿಲೋಮೀಟರ್.
ಅದಕ್ಕಾಗಿತ್ತಮ್ಮ.
ಹಾ.
ಯಾಕಂದ್ರ ದೈದರ ಬೇದರ ಬೇಯ್ವರ ಖರೆ ಹೊತ್ತು ಒಂದು ಪಾಳಿ ಹೆಚ್ಚಿಗೆ ಹಾಡೋನು.
ಎಲ್ಲ 10, 11, 21 ಕಿಲೋಮೀಟರ್ ಆತಾಳ.
ಯಾರ್ದ?
ನಮ್ಮದು ಸುತ್ತ.
10, 11.
21 ಆತಾಳವ.
21 ಕಿಲೋಮೀಟರ್ನ.
ಸುತ್ತ ಅದಲ್ಲ ಆಗ ಇಲ್ಲಿ.
ಸುತ್ತ ಹಾಕಿದಂದೆ.
ಹಾ.
ಇರ್ಲಿಲ್ಲ, ಒಂದ್ 50 ರೂಪಾಯಿ ಹೆಚ್ಚಿಸ್ಕೊಂಡು ಹರಿವತ್ತೆ ಎಣ್ಣೆದ.
ಇರ್ಲ ಹಳೆವ.
ಕೊಡ್ತಾರಿಲ್ಲ ಅಂಬಲ್ಗಪ್ಪ.
ಅಂದ್ರ ಕಿಲೋಮೀಟರ್ 50 ಹೇಳ್ರಿ ಅವ್ರು.
ಅದಕ್ಕೆ ತಮ್ಮ.
ಹಾ, ಹೆಂಗ?
ಯಾಕಂದ್ರ ಏನಾಗ್ಯದ ತಮ್ಮ, ಯಾವ್ಯಾವ ಊರೊಳಗ ಹಾಡ್ಕಿ ಮಾಡಿ ಯಾವ್ಯಾವ ಊರೊಳಗ ಕುಸ್ತಿ ಹಿಡಿದ್ರು ಸಹಿತ ಈ ಊರೊಳಗಿನ ಕುಸ್ತಿ ಹೆಂಗ ಹಾಕಬೇಕಾಗ್ಯದ ಅಂದ್ರ ನನ್ನ ಮಾವ
ಹಾ ಹಾ ಹೌದ್. ಹೆಂಗ ಹೋಗ್ ಮಾಡಿದ್ರಿ?
ಬಹಳ ಚಂದ ಕುಸ್ತಿ ಆಗಬೇಕಾಗ್ಯದ ಈ ಊರಾಗ.
ಹಾ ಹಾ
ಪ್ರಥಮದಾಗ ಬಂದ ಮೂಲದೊಳಗ ಬಂದ ಏನಿಟ್ಟರಿ?
ಹಾ
ಗಂಡ ಹೆಂಡತಿನ ತಂದಿಟ್ಟರಿ.
ಹೌದು.
ಏನಿಟ್ಟಾರ?
ಏನ?
ಗಂಡ ಹೆಂಡತಿನ ತಂದು ಇಟ್ಟಾರ.
ಹಾ, ಗಂಡ ಹೆಂಡತಿನ ತಂದು ಕೂಡ್ಸ ಟೇಜ್ ಮೇಲೆ ಇಟ್ಟಿದಾರ ಇಲ್ಲಿ.
ಬೆಳಕಾಗೋ ತನಕ
ಹಾ
ಮದುವೆಯಾದ ಗಂಡ ಹೆಚ್ಚಂತ ನೀವ್ ಹೇಳ್ರಿ.
ಹಾ.
ಮದುವೆಯಾದ ಹೆಂಡ್ತಿ ಹಿಂಗ ಹೆಚ್ಚದಾಳ, ನಮ್ಮವ್ವ ಹಿಂಗ ಹೆಚ್ಚದಾಳ ಅಂತ ನಾ ಹೇಳ್ತಾನ.
ಸೀರೆ ಹಚ್ಚತ್ತ ನೀವ್ ಹೇಳ್ರಿ, ದೋತ್ರ ಹಚ್ಚತ್ತ ಅವ್ರು ಹೇಳ್ತಾರ.
ಏನದ?
ಮತ್ತಿದಲ್ಲ ಮತ್ತೇನದ?
ಹಂಗೇನ್ ಇರಂಗಿಲ್ಲ. ನಮ್ಮ ಅವ್ವ ತೊಡೆ ಮಂದಿ ನೈಟಿ ಹಾಕೊಂಡ್ ಬಂದಾರು.
ಹಾ ಹಾ.
ಮತ್ತ ನಮ್ಮ ಅವ್ವಗಳ ಕಣ್ಣಾಗ ಹಿಡ್ದಾರ ಎಲ್ಲಾರ ಅವ್ರ.
ಅವ್ರ ಪ್ಯಾಂಟ್ ಹಂಗೆ ಹಚ್ಚತ್ತನ್ಲಿ.
ಯಾರ?
ಹೆಣ್ಸರ.
ಅವರು ಗಂಡಸರು ಚಡ್ಡಿ ಮೇಲೆ ಬಂದು ಕೂತ ನೋಡಲ್ಲಿ. ಹಂಗೇನ್ ಇರಂಗಿಲ್ಲ.
ಏನ್ ಅವನೋಡ್ ಕಳ ಬಂದನೆ ಅವ.
ಇಲ್ಲ ತಮ್ಮ.
ಹಾ, ಮತ್ತೆ ಹೆಂಗ?
ಯಾಕಂದ್ರ ಇವತ್ತು ಏನಾಗ್ಬೇಕಾಗ್ಯದ ಅಂದ್ರ
ಹ್ಯಾಂಗ?
ಗಂಡಸಿದ್ದವ ತಾಯಿಗೆ ಏನ ತ್ಯಾಗ ಮಾಡಿದ?
ಏನು ಗಣಸಿದ್ದವ ತಾಯಿ ಏನ್ ತ್ಯಾಗ ಮಾಡಿದ?
ತಾಯಿ ಇದ್ದಕ್ಕೆ ಮಗಗ ಗಂಡಗ ಅಪ್ಪಗ ಏನು ತ್ಯಾಗ ಮಾಡ್ಯಾಳು?
ಹಾ, ಬೇಕಲ್ಲ.
ಯಾಕಂದ್ರೆ ಬ್ಯಾರೆ ಬೇರೆ ಊರೊಳಗ ಬ್ಯಾರೆ ಬೇರೆ ಡಿಸ್ಟಿಕ್ನಾಗ ಹೋಗಿ ನಮ್ಮದು ಬ್ರಹ್ಮಾಂಡ ಹೆಚ್ಚ, ನಂದು ಆ ಚಂಡ್ ಹೆಚ್ಚ, ನಂದು ಫುಟ್ಬಾಲ್ ಹೆಚ್ಚ ಬ್ಯಾಡ ಯಾವಾರ.
ವಾಲಿಬಾಲ್ ಹಚ್ಚ ಬ್ಯಾಡ.
ಅವ್ರ ಏನಂದಾರ?
ಹಾ ಹಾ
ಒಟ್ಟ ಏನಾಗ್ಬೇಕು ಇವತ್ತು ಚೀದಾಗ್ಬೇಕಂದಾರ ಅವ್ರ.
ಹಾ, ಆಗ್ಬೇಕಲ್ಲ.
ಅದಕ್ಕೆ ನಮ್ಮ ಮಾವ ಪ್ರಥಮದಾಗ ಬಂದು ಹೆಂತಿದ ನೆನಪಾಗೈತೆ ಅವಂಗ.
ಬಾಳ ಚಂದ ನಾವು ಮೊಮ್ಮಗ ತಂಡ ಐತೆ ನೆನಪ ಅದ್ರಾಗಿರ್ಬೇಕು.
ನೆನಪಾಗಿಂದ ಏನ ಮಾಡತ್ತಾರಂದ್ರ ಗಂಡ ಹೆಂಡತಿ ಸುದ್ದಿಗೆ ತಂದು ಇಳ್ದಾರ.
ಏನ? ಹೌದು.
ಮುಂದಿನ ಸಂದಿಗೆ ಬರ್ಬೇಕಾದ್ರ ನಿಮ್ಮ ಅವ್ವ ಹಿಂಗ ಹೆಚ್ಚದಾನು ನಮ್ಮಪ್ಪ, ನಾನು ಹಿಂಗ ಹೆಚ್ಚದಾನಕ್ಕಿಗೆ ಅನ್ನುವಂತಾದ.
ಹಾ ಹಾ ಹೌದ್.
ಮುಂದಿನ ಸಂದಿಗೆ ಬಾಳ ಚಂದ ನಮ್ಮ ಆಚ ಕಡೆ ನಮ್ಮ ಮಾಮ ಬಂದಾರ.
ಬಂದಾರಲ್ಲ.
ಆ.
ಮಾಮ ಬಂದಾರ ಅಂದ್ರಲ್ಲ, ಅದ ಬಂದಾರ.
ಹಾ, ಗಂಡ ಆಗಿಲ್ಲ ಇನ್ನ ನನಗ.
ಹಾ, ಮತ್ತ?
ಹೇ, ಅಂದ್ರ ಹಾಕಿ ಕಾಂಗ ಜೋಳದ ರೊಟ್ಟಿ ಕೊಟ್ರಲ್ಲಿ ಆಮೇಲೆ ಅವ್ರು ನನ್ನ ಮ್ಯಾಲ ಅಟ್ಟ ಮಾಯ ಅದಾರ ಅವ್ರು.
ನಿನಗ್ ಕೊಟ್ರಲ್ಲ.
ನಾಲ್ಕು ನಾಲ್ಕ ಮನುಷ್ಯರ್ದರು ಏನಾದ್ರು ಹಿಂದ ಮಂದಿಗೆ ಇಟ್ಟಿರ್ಲು. ಹಿಂಗಾಗಿ ನಿಮ್ಮನ್ನ ನೋಡ್ರಿ ಗೊತ್ತಾಕತ್, ನಾಲ್ಕಲ್ಲ ಐದು ರೊಟ್ಟಿ ತಿತ್ತಾರೆ ಅಂದ್ರು ಏನ್ ಅಡ್ಡಿ ಇಲ್ಲಪ್ಪ.
ಹೌದೌದು.
ಹಾ.
ಹಿಂಗಾಗೆ ನೀವು ಸರಿ ಸಾಕಾಯ್ತು ನೋಡಿ, ಏನ್ ಮಾಡುದ?
ಯಾರ?
ಇವ್ರು ಏನಕ್ಕೆ ಬಡ್ದ ಹಾಕಿ.
ಯಾರ?
ಏನಲ್ಲ.
ಏನೋ ಅನ್ನಿ.
ಹಾ.
ಅದು ಎಟ್ಟು ಬಡಕಿರ್ತತಿ ಅಟ್ಟ ಜಿಗಟ ಬಾಳ ಇರ್ತತಿ ಅದ.
ಹಾ, ಹೌದವ್ವ.
ಹಾ.
ಹಾ.
ಅದನ್ನೆಲ್ಲ ಮರ್ತೀರಿ.
ಹೌದ್.
ಅದಕ್ಕೆ ತಮ್ಮ ಇವತ್ತು ಡೆಬ್ಬಿ ಬಡ್ದ ಗುಬ್ಬಿ ಎಬ್ಸು ಯಾವಾರ ಬೇಡಾಗ್ಯದ.
ಹಾ ಹಾ, ಬ್ಯಾಡ ಬ್ಯಾಡ.
ಮುಂದಿನ ಸಂದಿಗೆ ಹೆಂಗ್ ಬರ್ತಾರೆ, ಹೆಂಗ್ ಕುಣಿತಾರ, ಯಾವ್ಯಾವ ಲೈಟ್ ಹೊಡಿತಾರ, ಯಾವ್ಯಾವ ಲೈಟ್ ಆರಿಸ್ತಾರ,
ಹಾ, ಎಷ್ಟ್ ಮಂದಿ ಹಚ್ಚಾಕ ಬರ್ತಾರ,
ಬೆಳತಾಕ ಇದನ್ನ ಹಾಡ್ತಾರ.
ಹೌದ್.
ನೋಡೋಣ ಮುಂದಿನ ಸಂದಿಗೆ.
ನೋಡೋಲ್ಲ.
ಹಾ, ಯಾಕಂದ್ರ ಬಾಳ ಹೆಸರು ತೆಗಿಯಾಕತ್ತಾರ ನಮ್ಮ ಮಾವನವ್ರ.
ಹಾ. ಹೌದು.
ಯಾಕಂದ್ರ ಏನ ಗಟ್ಟಿ ಆಗಿಲ್ಲ.
ಹಾ ಹಾ.
ಇದೇನಿದ ಚಾಲ್ತಾ ನಡ್ದ ತಿನ್ನ ನೋಡಾಕ ಬರುದು ಹೋಗುದು ನಡ್ದದ.
ಅಣ್ಣ ಅಂದ್ರ ಈ ಊರಾಗೈತಿ, ಆ ಊರಾಗೈತಿ, ಕೇಳೂರಾಗೈತಿ.
ಏನದ?
ಹೆಣ್ಣ.
ಹೆಣ್ಣಲ್ಲ, ಹೆಣ್ಣು ತಂದ ನಿಲ್ಲಿಸಾರ.
ಹಾ ಹಾ.
ಪ್ರಥಮದಾಗ ಬಂದ ನಮ್ಮ ಮಾಮ ಅಂದಾನೆ,
ಅಂದಾನ.
ಇದು ಉದಗಟ್ಟಿ ಅಂದ್ರ ನನ್ನ ಮನಿ ಇದ್ದಂಗ, ಪೂಜೆ ಆಗ್ಯದ ಗಂಡ ಮನಿ ಇದ್ದಂಗ ಅಂದ್ರ ಅವ್ರ.
ಹಾ. ಹೌದು ಹೌದವ್ವ.
ನೋಡುನು ಬಹಳೆ ಮಾಡ್ತಾರೋ, ನಮ್ಮ ಊರಿಗೆ ನಾವು ಹೋಗೋದಕ್ಕತ್ತೋ, ಏನ್ ಇಲ್ಲೇ ನಾನು ಇಟ್ಕೋತಾರೋ ನೋಡೋಣ ಬೆಳಕ.
ನೋಡು ನೋಡುನ್ಲ ಬೆಳಕಾಗುತ್ತಕ.
ಅಜ್ಜ ಮುಂದ ಬಾರೋ, ಗೋಳ್ ಸತ್ನಿಂದ ಹಸಿರು ಪಟಕದವನ ಎಷ್ಟು ಎತ್ತರ ಮಾಡಿ ಗೋಣ್ ನೋಡತ್ತದಿ, ಇಲ್ಲಿ ಬಾ ಇಲ್ಲಿ.
ಬಾಯಪ್ಪ ಮುಂದ ಹೋಗತ್ ನೋಡು.
ಅದಕ್ ತಮ್ಮ ಮುಂದಿನ ಸಂದಿಗೆ ಯಾವ್ಯಾವ ಹಾದಿ ಹಿಡಿದು ಹೆಂಗ ಹೆಂಗ ಬರ್ತಾರ, ಏನೇನೋ ದಾರಿ ಹಿಡಿತಾರ ನೋಡೋಣ.
ಹಂಗವ್ವ. ಹಾ ಹಾ.
ನಾಲ್ಕು ನೋಡಿ ಚಾಲ ಹಾಡೋನು.
ಹೌದು.
ನಾಲ್ಕು ನೋಡಿ ಚಾಲ ಹಾಡಿ ಅಂದ ಮತ್ತ ನಾವು ಮುಂದಿನ ಸಂದಿಗೆ ಮತ್ತೆ ಮಾತಾಡೋಣ ತಮ್ಮ.
ಮತ್ ಮಾತಾಡಿ.
ಹಾ, ಏನ ಅಲ್ಲಿ ಏನೋ ಕಾಕ ಬಿಡ ಬಿಡ ತಾನು ಯಾರು ಹಿಡಿದ್ರು ಅಪ್ಪ ನಿನ್ನ?
ಹಾ. ಮೋದಿ ಕೆಡ್ದೈತಿ.
ಅದಕ್ಕೆ ಹೇಳೋದು ನಿಮಗೆ, ಹಸಿದ ಕುಡಿಬೇಡ್ರಿ, ನೀರ್ ಹಾಕ್ರಿ. ಹಾ,
ನೈಟಿ ನೀರ್ ತಗೋರಿ, ಕ್ವಾರ್ಟರ್ ನೀರ್ ಹಾಕ್ರಿ.
ಹಾ, ಅಟ್ ನಮಗ್ ಬೆಲ್ಲ ಕೊಡ್ತೀರೇನ?
ಹಾ.
ತಿನ್ನೋ ಬೆಲ್ಲ ಕೊಡ್ರಿ, ಪಿಸ್ರ ಹಾಕಿ ತಪ್ಪು ತಿಳ್ಕೊಬೇಡ್ರಿಪ್ಪ.
ಹಂಗ ಒಂದ್ ಸ್ವಲ್ಪ ಸೊಂಟಿದ್ರ ಕೊಡ್ರಿ.
ಶುಂಠಿ ಬೇಡ. ಸೃಷ್ಟಿ ಪೂರ್ವದ
ಹಾ ಹಾ, ಏನದು?
ಕತಿಯ ಹೇಳತ್ತೀವ.
ಹಾ ಹಾ, ಹೇಳ್ರಲ್ಲ ಹೇಳ್ರಿ.
ಕೇಳರಿ ಚಂದಂಗ
ಹೋ ಹೋ.
ತಿಳಿಸಿ ಹೇಳ್ತೀವ ನಾವ ನಿಮಗ. ಗಂಡ ಹೆಚ್ಚಂತ ಹಾರ್ಯಾಡ ಬ್ಯಾಡರಿ ನೋಡ್ರಿ ಪುರಾಣದಾಗ.
ಹೌದೌದೌದೌದು.
ನಿಮ್ಮಪ್ಪ ಹೆಚ್ಚಂತ ಜಗದಾಡಿ ಹಾಡಬ್ಯಾಡ್ರಿ ನೋಡ್ರಿ ಪುರಾಣದಾಗ.
ಏ ಷಷ್ಠಿ ಪೂರ್ವದ ಕತಿಯ ಹೇಳತೇವ ಕೇಳರಿ ಚಂದಂಗ, ಏ ಕೇಳರಿ ಚಂದಂಗ. ಗಂಡ ಎತ್ತ ಅಂತ ನ್ಯಾಯ ಮಾಡತಾರ ಉದಗಟ್ಟಿ ಊರಾಗ.
ಏ
ಗಂಡ ಎತ್ತ ಅಂತ ನ್ಯಾಯ ಮಾಡತಾರ ಉದಗಟ್ಟಿ ಊರಾಗ.
ಸೃಷ್ಟಿ ಪೂರ್ವದ ಕಥೆಯ ಹೇಳ್ತೀವ ಕೇಳೋರಿ ಚಂದ
ದಂಗ.
ತಿಳಿಸಿ ಹೇಳವೇನ
ನಿಮಗ.
ಗಂಡ ಎತ್ತಂತ ಹಾರ್ಯಾಡ ಬ್ಯಾಡರಿ ನೋಡ್ರಿ ಪುರಾಣದಾಗ.
ದಾಗ.
ನಿಮ್ಮಪ್ಪ ಎತ್ತಂತ ಹಾರ್ಯಾಡ ಬ್ಯಾಡರಿ ನೋಡ್ರಿ ಪುರಾಣದಾಗ.
ಏ ಷಷ್ಠಿ ಪೂರ್ವದ ಕಥೆಯ ಹೇಳತೇವ ಕೇಳರಿ ಚಂದಂಗ, ಓ ಕೇಳರಿ ಚಂದಂಗ. ಗಂಡ ಎತ್ತ ಅಂತ ನ್ಯಾಯ ಮಾಡತಾರ ಇಂದಿನ ಸಭದಾಗ. ಗಂಡ ಎತ್ತ ಅಂತ ನ್ಯಾಯ ಮಾಡತಾರ ಇಂದಿನ ಜನದಾಗ.
ಬಾಳ ಬಾಳ ಮಾತಾಡಿ ಬೊಬ್ಬಟ್ಟ ನುಡಿಸ್ಯಾರ ಉದಗಟ್ಟಿ ಊರಾಗ.
ಊರಾಗ
ತಿಳಕೊಂಡ ಹಾಡ್ಬೇಕ ಚಂದ.
ದಂಗ.
ಎಲ್ಲ ಬಲ್ಲವರಂಗ ಬಡಿವಾರ ಮಾಡಿರಾಗಿ ಕೂತಿರೋ
ಮಂಗ.
ಎಲ್ಲ ಬಲ್ಲವರಂಗ ಬಡಿವಾರ ಮಾಡಿರ ಆಗಿ ಕೂತಿರೋ ಮಂಗ.
ಏ ಷಷ್ಠಿ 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 ಪೂರ್ವದ ಕಥೆಯ ಹೇಳತೇವ ಕೇಳರಿ ಚಂದಂಗ, ಹೇ ಕೇಳರಿ ಚಂದಂಗ. ಗಂಡ ಎತ್ತ ಅಂತ ನ್ಯಾಯ ಮಾಡತಾರ ಇಂದಿನ ಜನದಾಗ. ಗಂಡ ಎತ್ತ ಅಂತ ನ್ಯಾಯ ಮಾಡತಾರ ಉದಗಟ್ಟಿ ಊರಾಗ.
ಬಾಳ ಬಾಳ ಮಾತಾಡಿ ಬೊಬ್ಬಟ ನಡಿಸ್ಯಾರ ಕೂಡಿದ ಮಂದ್ಯಾಗ.
ದ್ಯಾಗ
ತಿಳಸಿ ಹೇಳ್ಬೇಕ ಚಂದಂಗ.
ದಂಗ.
ಏ ಎಲ್ಲ ಬಲ್ಲವರಂಗ ಬಡಿವಾರ ಮಾಡ್ಯಾರ ಆಗಿ ಕೂತಿರೋ
ಮಂಗ.
ಎಲ್ಲ ಬಲ್ಲವರಂಗ ಬಡಿವಾರ ಮಾಡ್ಯಾರ ಆಗಿ ಕೂತಿರೋ ಮಂಗ.
ಏ ಷಷ್ಠಿ ಪೂರ್ವದ ಕಥೆಯ ಹೇಳತೇವ ಕೇಳರಿ ಚಂದಂಗ, ಓ ಕೇಳರಿ ಚಂದಂಗ. ಗಂಡ ಎತ್ತ ಅಂತ ನ್ಯಾಯ ಮಾಡತಾರ ಇಂದಿನ ಸಭದಾಗ. ಗಂಡ ಎತ್ತ ಅಂತ ನ್ಯಾಯ ಮಾಡತಾರ ಉಲಗಟ್ಟಿ ಊರಾಗ.
ಸೃಷ್ಟಿಯಾದಿಯ ಕಥೆಯ ಹೇಳತ್ತಿನ ಕುಂತ ಕ್ಯಾರಿ ಕಾರಣ ಭವತೀಕ ಜಗತ್ತೀಗ.
ಈಗ
ಯಾವಾದ ಕಾರಣ ಜಗತ್ತಿಗೆ ಅದಕ ಪ್ರಧಾನಂದರು
ಆಗ.
ಯಾವಾದ ಕಾರಣ ಜಗತ್ತಿಗೆ ಅದಕ ಪ್ರಧಾನಂದರು ಆಗ.
ಏ ಷಷ್ಠಿ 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 ಪೂರ್ವದ ಗತಿಯ ಹೇಳತೇವ ಕೇಳರಿ ಚಂದಂಗ, ಓ ಕೇಳರಿ ಚಂದಂಗ. ಗಂಡ ಅಂತ ನ್ಯಾಯ ಮಾಡತಾರ ಇಂದಿನ ಸಭದಾಗ. ಗಂಡ ಅಂತ ನ್ಯಾಯ ಮಾಡತಾರ ಉದಗಟ್ಟಿ ಊರಾಗ.
ಏ ಸೃಷ್ಟಿಯಾದಿಯ ಕಥೆಯ ಹೇಳತ್ತೀವ ಕುಂತ ಕ್ಯಾರಿ ಕಾರಣ ಭವತೀಕ ಜಗತ್ತಿಗ.
ಈಗ
ಏ ಯಾವಾದ ಕಾರಣ ಜಗತ್ತಿಗೆ ಅದಕ ಪ್ರಧಾನಂದರು
ಆಗ.
ಏ ಯಾವಾದ ಕಾರಣ ಜಗತ್ತಿಗೆ ಅದಕ ಪ್ರಧಾನಂದರು ಆಗ.
ಏ ಷಷ್ಠಿ ಪೂರ್ವದ ಗತಿಯ ಹೇಳತೇವ ಕೇಳರಿ ಚಂದಂಗ, ಏ ಕೇಳರಿ ಚಂದಂಗ. ಏ ಗಂಡ ಅಂತ ನ್ಯಾಯ ಮಾಡತಾರ ಇಂದಿನ ಸಭದಾಗ. ಗಂಡ ಅಂತ ನ್ಯಾಯ ಮಾಡತಾರ ಉದಗಟ್ಟಿ ಊರಾಗ.
ಸೂಕ್ಷ್ಮ ನಿತ್ಯವೋ ನಾಚರ ಎತ್ತ ಕೇಳ ಶಾಶ್ವತ ಇಲ್ಲ ಮೋಪ ಇಲ್ಲದ ಕೆಳಗ. ಏ ಅದೇ ಪ್ರಕೃತಿ ಆಗ್ಯದ ಅಂತ ಬರದಾರ ಪುರಾಣದ.
ಆಗ.
ಅದೇ ಪ್ರಕೃತಿ ಆಗ್ಯದ ಅಂತ ತಮ್ಮ ಬರದಾರ ಪುರಾಣದಾಗ.
ಏ ಷಷ್ಠಿ ಪೂರ್ವದ ಗತಿಯ ಹೇಳತೇವ ಕೇಳರಿ ಚಂದಂಗ, ಏ ಕೇಳರಿ ಚಂದಂಗ. ಗಂಡ ಅಂತ ನ್ಯಾಯ ಮಾಡತಾರ ಇಂದಿನ ಸಭದಾಗ. ಗಂಡ ಅಂತ ಜಗಳಾಡತಾರ ಉದಗಟ್ಟಿ ಊರಾಗ.
ಅಳಿಯಲು ಸಾಧ್ಯವಿಲ್ಲ, ಆಶ್ರಯ ಪಡೋದಿಲ್ಲ ಏಳುವಿನ ನಿಮ್ಮ ಶಬ್ದ ಸ್ವರೂಪ ಬಂದಿಲ್ಲಾಗ.
ನಿಮಗ
ಏ ಬಹು ಗುಣಗಳ ಶೂನ್ಯವಾಗಿತ್ತ ಕೇಳರ್ಯಾವ.
ವಾಗ
ಏ ಬಹು ಗುಣಗಳ ಶೂನ್ಯವಾಗಿತ್ತ ಕೇಳರ್ಯಾವಾಗ.
ಏ ಸಾಕ್ಷಿ ಪೂರ್ವದ ಗತಿಯ ಹೇಳದೇವ ಕೇಳರಿ ಚಂದಂಗ, ಓ ಕೇಳರಿ ಚಂದಂಗ. ಗಂಡ ಅಂತ ನ್ಯಾಯ ಮಾಡತಾರ ಇಂದಿನ ಸಭದಾಗ, ಗಂಡ ಅಂತ ನ್ಯಾಯ ಮಾಡತಾರ ಉದಗಟ್ಟಿ ಊರಾಗ.
ಅಳಿಯಲು ಸಾಧ್ಯವಿಲ್ಲ, ಆಶ್ರಯ ಪಡೋದಿಲ್ಲ ಹೇಳುವೇನ ನಿಮ್ಮ ಶಬ್ದ ಸ್ವರೂಪ ಬಂದಿಲ್ಲಾಗ.
ನಿಮಗ
ಏ ಬಹು ಗುಣಗಳ ಶೂನ್ಯವಾಗಿತ್ತ ಕೇಳರ್ಯಾವ.
ವಾಗ
ಏ ಬಹು ಗುಣಗಳ ಶೂನ್ಯವಾಗಿತ್ತ ಕೇಳರ್ಯಾವಾಗ.
ಏ ಸಾಕ್ಷಿ ಪೂರ್ವದ ಗತಿಯ ಹೇಳದೇವ ಕೇಳರಿ ಚಂದಂಗ, ಓ ಕೇಳರಿ ಚಂದಂಗ. ಗಂಡ ಅಂತ ನ್ಯಾಯ ಮಾಡತಾರ ಇಂದಿನ ಸಭದಾಗ, ಗಂಡ ಅಂತ ಹರ್ಯಾಡತಾರ ಉದಗಟ್ಟಿ ಊರಾಗ.
ಏ ಶೂನ್ಯವಾದಾಗ ಪ್ರಧಾನ ಪ್ರಕೃತಿ ಎದ್ದಾವ
ವಾಗ
ದೇವಿದಿಂದ ಬ್ರಹ್ಮ ಜನಿಷನಾಗ. ಗಂಡ ಎತ್ತಂತ ಹರ್ಯಾಡ ಬ್ಯಾಡರಿ ತಿಳ್ಕೋರಿ ಮನದ.
ದಾಗ
ಏ ನಿಮ್ಮಪ್ಪ ನಿಮ್ಮ ಕಾಕ ಹೆಚ್ಚಂದ್ರ ಬಿಡೋದಿಲ್ಲ ತಿಳ್ಕೋರಿ ಮನದಾಗ.
ಏ ಸಚಿ ಪೂರ್ವದ ಗತಿಯ ಹೇಳದೇವ ಕೇಳರಿ ಚಂದಂಗ, ಏ ಕೇಳರಿ ಚಂದಂಗ. ಗಂಡ ಅಂತ ನ್ಯಾಯ ಮಾಡತಾರ ಇಂದಿನ ಸಭದಾಗ, ಗಂಡ ಅಂತ ನ್ಯಾಯ ಮಾಡತಾರ ಉದಗಟ್ಟಿ ಊರಾಗ.
ಏ ಶೂನ್ಯವಾದಾಗ ಪ್ರಧಾನ ಪ್ರಕೃತಿ ಎದ್ದಾವ
ಆವಾಗ
ದೇವಿದಿಂದ ಬ್ರಹ್ಮ ಜನಿಷನಾಗ. ಗಂಡ ಎತ್ತಂತ ಹರ್ಯಾಡ ಬ್ಯಾಡರಿ ತಿಳ್ಕೋರಿ ಮನದ.
ಅನದಾಗ
ನಿಮ್ಮ ಅಪ್ಪ ಎತ್ತಂತ ಹರ್ಯಾಡ ಬ್ಯಾಡರಿ ತಿಳ್ಕೋರಿ ಮನದಾಗ.
ಏ ಷಷ್ಠಿ ಪೂರ್ವದ ಗತಿಯ ಹೇಳದೇವ ಕೇಳರಿ ಚಂದಂಗ, ಓ ಕೇಳರಿ ಚಂದಂಗ.
ಗಂಡ ಎತ್ತ ನ್ಯಾಯ ಮಾಡತಾರ ಇಂದಿನ ಸಭದಾಗ. ಗಂಡ ಎತ್ತ ಜಿಗದಾಡತಾರ ಉದಗಟ್ಟಿ ಊರಾಗ.
ಬಲ್ಲ ಪಂಡಿತರ ಬಂದ ಕೂಡಿದರ್ರಿ ವಿಚಾರ ಮಾಡರಿ ಈಗ.
ಆಗ
ಬರದ ಇಟ್ಟರ ಪುರಾಣದಾಗ. ಮುಂದಿನ ಸಂಧಿಗೆ ಮತ್ತೊಮ್ಮೆ ಹೇಳ್ತೀವ ದೇವಿಯ ಕತಿ
ಕತೆ ಭಾಗ.
ಮುಂದಿನ ಸಂಧಿಗೆ ಮತ್ತೊಮ್ಮೆ ಹೇಳ್ತೀವ ತಾಯಿಯ ಕತ್ತಿ ಬಾಗ.
ಏ ಸಾಟಿ ಪೂರ್ವದ ಕಥೆಯ ಹೇಳದೇವ ಕೇಳರಿ ಚಂದಂಗ, ಏ ಕೇಳರಿ ಚಂದಂಗ. ಗಂಡ ಎತ್ತ ನ್ಯಾಯ ಮಾಡತಾರ ಇಂದಿನ ಜನರಾಗ. ಗಂಡ ಎತ್ತ ನ್ಯಾಯ ಮಾಡತಾರ ಉದಗಟ್ಟಿ ಊರಾಗ.
ಬಲ್ಲ ಪಂಡಿತರ ಬಂದೆ ಕೂಡಿದರ್ರಿ ವಿಚಾರ ಮಾಡರಿ ಬರದ ಇಟ್ಟರ ಪುರಾಣದಾಗ.
ಈಗ ದಾಗ
ಈ ಮುಂದಿನ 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 ಸಂಧಿಗೆ ಮತ್ತೊಮ್ಮೆ ಹೇಳ್ತೀವ ತಾಯಿಯ ಕತ್ತಿ ಬಾ.
ಕತೆ ಭಾಗ.
ಈ ಮುಂದಿನ ಸಂಧಿಗೆ ಮತ್ತೊಮ್ಮೆ ಹೇಳ್ತೀವ ದೇವಿ ಕತ್ತಿ ಬಾಗ.
ಏ ಷಷ್ಠಿ ಪೂರ್ವದ ಕಥೆಯ ಹೇಳದೇವ ಕೇಳರಿ ಚಂದಂಗ, ಓ ಕೇಳರಿ ಚಂದಂಗ. ಗಂಡ ಎತ್ತ ನ್ಯಾಯ ಮಾಡತಾರ ಇಂದಿನ ಸಭದಾಗ. ಗಂಡ ಎತ್ತ ನ್ಯಾಯ ಮಾಡತಾರ ಉದಗಟ್ಟಿ ಊರಾಗ.
ದೇಶದಾಗ ನನ್ನ ಕಾಸ ನಿಡಗುಂದಿ ಓ ರಜ ರಜಗದ ಎಲ್ಲ ಮನದಯ ಐತಿ ನಮ್ಮ
ಜಗದಾಗ ನಮ್ಮ ಮ್ಯಾಲ
ನಗನೋರ ಮಲ್ಲನ್ನ ಪದಗಳ ಬರೆಯತನ ನೋಡಿ ಪುರಾಣದ.
ಪುರಾಣದಾಗ.
ನನ್ನ ಗುರುವ ಮಲ್ಲನ ಹಿಂಗ ಪದಗಳ ಬರೆಯತನ ನೋಡಿ ಪುರಾಣದಾಗ.
ಷಷ್ಠಿ ಪೂರ್ವದ ಕಥೆಯ ಹೇಳದೇವ ಕೇಳರಿ ಚಂದಂಗ, ಓ ಕೇಳರಿ ಚಂದಂಗ. ಗಂಡ ಎತ್ತ ನ್ಯಾಯ ಮಾಡತಾರ ಇಂದಿನ ಸಭದಾಗ. ಗಂಡ ಎತ್ತ ನ್ಯಾಯ ಮಾಡತಾರ ಉದಗಟ್ಟಿ ಊರಾಗ.
ದೇಶದೊಳಗ ನನ್ನ ಕಾಸ ಉದಗಟ್ಟಿ ಓ ರಜ ರಜಗದ ಲಕ್ಕ ಮನದಯ ಐತಿ ನಮ್ಮ ಮ್ಯಾಲ.
ಏ ಜಗದಾಗ ನಮ್ಮ ಮ್ಯಾಲ.
ಏನಾಗನೂರ ಮಲ್ಲಣ್ಣ ಪದಗಳ ಬರೆಯುತ್ತಾನ ನೋಡಿ ಪುರಾಣದಾಗ.
ಪುರಾಣದಾಗ.
ನನ್ನ ಗುರುವ ಮಲ್ಲನ ಹಿಂಗ ಪದಗಳ ಬರೆಯುತ್ತಾನ ನೋಡಿ ಪುರಾಣದಾಗ.
ಏ ಸತಿ ಪೂರ್ವದ ಕಥೆಯ ಹೇಳತೇವ ಕೇಳರಿ ಚಂದಂಗ, ಓ ಕೇಳರಿ ಚಂದಂಗ. ಗಂಡ ಯಾಕಂತ ನ್ಯಾಯ ಮಾಡತಾರ ಇಂದಿನ ಸಭದಾಗ. ಗಂಡ ಯಾಕಂತ ನ್ಯಾಯ ಮಾಡತಾರ ಉದಗಟ್ಟಿ ಊರಾಗ.